ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಸಮಾಜ ವಿಜ್ಞಾನ.
ಎರಡು ಸಾವಿರದ ಇಪ್ಪತ್ತರಲ್ಲಿ ಎಂಬತ್ತಕ್ಕೆ ಎಂಬತ್ತು ಗಳಿಸಿದಂತಹ ವಿದ್ಯಾರ್ಥಿಯ ಆನ್ಸರ್ ಶೀಟನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನೀವು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗಾಗಲೇ ನಾನು ನಿಮ್ಮ ವಾರ್ಷಿಕ ಪರೀಕ್ಷೆಗೆ ಸಂಬಂಧಿಸಿದಂತೆ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸಿದ್ದೇನೆ. ಆ ಲಿಂಕನ್ನು ಈ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ. ಸೊ ನೀವೆಲ್ಲ ಚೆನ್ನಾಗಿ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ದೀರಾ. ಹಾಗಾಗಿ ಈ ಒಂದು ಆನ್ಸರ್ ಶೀಟನ್ನು ನೀವು ನೋಡೋದ್ರಿಂದ ನಿಮಗೂ ಸಹ ಒಂದು ಐಡಿಯಾ ಸಿಗುತ್ತೆ. ಆಲ್ರೆಡಿ ಕಮೆಂಟ್ ಮಾಡಿದ್ರಿ ಮ್ಯಾಮ್, ಬೇರೆ ಸಬ್ಜೆಕ್ಟಿಗೆ ಮಾಡಿದ್ರಲ್ಲ, ಇದಕ್ಕೂ ಮಾಡಿ ಅಂತ. ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ನಿಮಗೆ ಗೊತ್ತಿದೆ ಏನೇನೆಲ್ಲ ಮಾಡಬೇಕು ಅಂತ. ರಿಜಿಸ್ಟರ್ ನಂಬರು, ಕನ್ನಡ ಮೀಡಿಯಮ್ ಅಂತ ಹಾಕಿ, ನಿಮ್ಮ ಸಬ್ಜೆಕ್ಟನ್ನು ಹಾಕಿ, ಅದರ ಕೋಡನ್ನು ಹಾಕಬೇಕು. ಕೊನೆಗೆ ಆನ್ಸರ್ ಎಲ್ಲ ಬರೆದ ಮೇಲೆ ಎಷ್ಟು ಬುಕ್ಲೆಟಲ್ಲಿ ಎಷ್ಟು ಪೇಜನ್ನು ಬರೆದಿದ್ದೀರಾ ಅದನ್ನು ಬರೀರಿ. ಮತ್ತು ಸೊ ಮೊದಲಿಗೆ ನಾವು ಫಸ್ಟ್ ಮೇನ್ಗೆ ಹೋಗೋಣ. ಸೊ ನಮಗೆ ಫಸ್ಟ್ ಮೇನಿಗೆ ಬಂದಾಗ ನಿಮಗೆ ಎಮ್ ಸಿ ಕ್ಯೂ ಅಂದರೆ ಬಹು ಆಯ್ಕೆಯ ಪ್ರಶ್ನೆಗಳು ಎಂಟು ಪ್ರಶ್ನೆಗಳಿರ್ತವೆ. ಸೊ ನೀವು ಬರೀಬೇಕು, ಮೇನ್ ನಂಬರನ್ನು ಹಾಕ್ಲೇಬೇಕು, ಅದು ಸಹ ಇಂಪಾರ್ಟೆಂಟ್. ಕ್ವಶನ್ ನಂಬರ್ ಒನ್ ಅಂತ ಹಾಕಿ ಫಸ್ಟ್ ಕ್ವಶನ್ ಆನ್ಸರ್ ಜೊತೆಗೆ ನೀವು ಆ ಒಂದು ಯಾವುದು ಎ ಬಿ ಸಿ ಡಿ ಯಾವುದು ಕೊಟ್ಟಿರ್ತಾರೆ ಆಪ್ಷನನ್ನು ಅದನ್ನು ಸೇರಿ ಬರೀಬೇಕು. ಅರ್ಥ ಆಗ್ತಾ ಇದೆಯಾ? ಆಪ್ಷನ್ ಬರೆದು ಆನ್ಸರನ್ನು ನೀವು ಬರೀರಿ. ನಂತರ ಒಂದು ಲೈನನ್ನು ಬಿಡಿ. ಒಟ್ಟಿಗೆ ಎಂಟನ್ನು ಒನ್ ಬೈ ಒನ್ ಬೈ ಬರೆಯೋಕ್ಕೆ ಹೋಗ್ಬಿಡಿ. ಪ್ಲೇಸ್ ಇರುತ್ತೆ, ನೀವು ಅಡಿಷನ್ ಶೀಟ್ಸ್ ಕೇಳಿದರೂ ಸಹ ಅವ್ರು ಕೊಡ್ತಾರೆ. ಹಾಗಾಗಿ ಫಸ್ಟು ನೀವು ಆನ್ಸರನ್ನು ಬರೀರಿ. ಒಂದೊಂದು ಆನ್ಸರ್ ಆದಮೇಲೆ ಒಂದು ಲೈನನ್ನು ಬಿಡಿರಿ. ಸೊ ನೋಡಿ ಎಷ್ಟು ನೀಟಾಗಿ ಬರಿಬೋದಲ್ವಾ. ನಿಮ್ಮ ಹ್ಯಾಂಡ್ ರೈಟಿಂಗು ಚೆನ್ನಾಗಿ ಬರೀರಿ. ಹ್ಯಾಂಡ್ ರೈಟಿಂಗು ಸಹ ಇಂಪಾರ್ಟೆಂಟು. ಎವ್ಯಾಲ್ಯೂಯೇಟರ್ನ ಅದೊಂಥರ ಇಂಪ್ರೆಸ್ ಮಾಡುತ್ತೆ. ನೆಕ್ಸ್ಟು ಫಸ್ಟ್ ಮೇನ್ ಆದಮೇಲೆ ನೀವು ಸೆಕೆಂಡ್ ಮೇನಿಗೆ ಬಂದಾಗ ನಿಮಗಲ್ಲಿ ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ಸ್ ಇರ್ತದೆ. ಸೊ ಅದನ್ನು ಸೆಂಟೆನ್ಸಲ್ಲಿ ಬರೀರಿ, ಅಥವಾ ಅಲ್ಲಿ ತುಂಬ ಈಸಿ ಕ್ವಶನ್ಸ್ ಕೇಳಿರ್ತಾರೆ ಅಂತ ಡಿಫಿಕಲ್ಟ್ ಏನಿರೋದಿಲ್ಲ. ನೀವು ಸ್ವಲ್ಪ ರೆಫರ್ ಮಾಡಬೇಕು. ಯಾರು ಓದಿರೋದಿಲ್ಲ ಅವ್ರುಗಳಿಗೆ ಅದು ಟಫೇ ಇರುತ್ತೆ. ಅರ್ಥ ಆಗ್ತಾ ಇದೆಯಾ? ಹಾಗಾಗಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಸೊ ನೀವು ಪ್ರತಿಯೊಬ್ಬರು ನಿಮಗೆ ನಿಮ್ಮದೇ ಆದ ಟ್ರಿಕ್ಸ್ ಇರ್ತದೆ, ಐಡಿಯಾಸ್ ಇರುತ್ತೆ. ಬಟ್ ಇದೊಂದು ನೋಡೋದ್ರಿಂದ ಆನ್ಸರನ್ನು ಎವ್ಯಾಲ್ಯೂಯೇಟರ್ ಹೇಗೆ ನಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಾರೆ ಅದನ್ನು ನಿಮಗೊಂದು ಐಡಿಯಾ ಸಿಗುತ್ತೆ. ಮತ್ತು ಆ ಹುಡುಗಿ ಯಾವ ರೀತಿ ಬರೆದಿರೋದಕ್ಕೆ ಅವಳ ಔಟ್ ಆಫ್ ಔಟ್ ಸಿಕ್ಕಿದೆ ಅದನ್ನು ಸಹ ನಿಮಗೆ ಗೊತ್ತಾಗುತ್ತೆ. ಸೊ ನಿಮಗೆ ಸೆಕೆಂಡ್ ಮೇನಿಗೆ ಬಂದಾಗ ಅಲ್ಲೂ ಸಹ ನಿಮಗೆ ಎಂಟು ಒಂದು ವಾಕ್ಯದ ಪ್ರಶ್ನೆಗಳು, ಜನಸಾಂದ್ರತೆ ಅಂದ್ರೇನು ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಇಲ್ಲಿ ನಿಮಗೆ ವಿಶ್ವಗ್ರಾಹಕ ಆಂದೋಲನದ ಬಗ್ಗೆ ನಿಮಗೆ ಅಲ್ಲಿ ಕೇಳಿದ್ದಾರೆ. ಸೊ ಇದಿಷ್ಟು ನಿಮಗೆ ಒಂದು ವಾಕ್ಯದ ಪ್ರಶ್ನೆಗಳಾಗ್ತವೆ. ಕ್ವಶನ್ ನಂಬರ್ ತ್ರೀ ಅಂದರೆ ನಾವು ಮೇನ್ ಥರ್ಡ್ ಮೇನಿಂದ ನಿಮಗೆ ಎರಡು ವಾಕ್ಯದ ಪ್ರಶ್ನೆಗಳು ಸ್ಟಾರ್ಟ್ ಆಗುತ್ತೆ. ಮಕ್ಕಳ, ನಿಮಗೆ ಎರಡು ವಾಕ್ಯದ ಆನ್ಸರನ್ನು ಬರೀಬೇಕಾದ್ರೆ ಮಿನಿಮಮ್ ನಾಲ್ಕು ಪಾಯಿಂಟ್ಸ್ ಬರೀಲೇಬೇಕು. ಏಕೆಂದರೆ ಅಲ್ಲಿ ನಿಮಗೆ ಎರಡು ಅಂಕ ಇರುತ್ತೆ, ಒಂದೊಂದು ಪಾಯಿಂಟ್ಸಿಗೂ ಹಾಫ್ ಹಾಫ್ ಮಾರ್ಕ್ಸ್ ಹೋಗುತ್ತೆ. ಹಾಗಾಗಿ ಪ್ರತಿ ಪಾಯಿಂಟ್ಸನ್ನು ಸಹ ನೋಡಿ ಎಷ್ಟು ಚೆನ್ನಾಗಿ ಬರೆದಿದ್ದಾರಲ್ಲ. ಸೊ ಅದೇ ರೀತಿ ಅವರೆಲ್ಲವನ್ನು ಬರೆದಿದ್ದಾರೆ. ಆ್ಯಕ್ಚುಲಿ ಇಷ್ಟು ಪಾಯಿಂಟ್ಸ್ ಬರೆಯೋ ಅವಶ್ಯಕತೆಯೇ ಇಲ್ಲ. ಸೊ ನಾಲ್ಕು ಪಾಯಿಂಟ್ಸ್ ಸಾಕು ಅವ್ರು ನಿಮ್ಮ ಮಿನಿ. ಯಾಕೆಂದರೆ ನಾನು ನಿಮಗೆ ಆನ್ಸರ್ ಶೀಟನ್ನು, ಕೀ ಆನ್ಸರ್ಸನ್ನು ತೋರಿಸಿದ್ದೀನಿ ಲಾಸ್ಟ್ ಇಯರ್ದು, ಯಾವ ರೀತಿ ಇರುತ್ತೆ key answer, model key answers ಅಂತ. ಸೊ ಅದನ್ನು ನೀವು ಫಾಲೋ ಮಾಡಿ. ನೆಕ್ಸ್ಟ್ ಏಯ್ಟೀನ್ ಕ್ವಶನ್, ಆ ಈಚ್ ಕ್ವಶನ್ಸನ್ನು ನೀವು ಪಾಯಿಂಟ್ಸಲ್ಲಿ ಬರಿತಾ ಹೋಗಬೇಕು. ಸೋಷಲ್ ಅಲ್ವಾ, ನೀವು ಪುಟ್ ಪುಟಗಟ್ಟಲೆ ನೀವು ಬರೀತಾ ಹೋದರೆ ನಿಮಗೆ ಮಾರ್ಕ್ಸು ಸಿಗಲ್ಲ. ಆಲ್ರೆಡಿ ನಿಮ್ಗೆ ಐಡಿಯಾ ಸಿಕ್ಕಿದೆ, ಯಾಕೆಂದರೆ model question paper, state preparatory ಎಲ್ಲ ಬರೆದಿರೋದ್ರಿಂದ ನಿಮಗೊಂದು ಐಡಿಯಾ ಸಿಕ್ಕಿದೆ. ಸೊ ನೋಡಿ, ಈ ರೀತಿ ಪಾಯಿಂಟ್ಸನ್ನು ಮಾಡ್ತಾ ಹೋಗ್ಬೇಕು. ಇಲ್ಲಿ ನೋಡಿ, ಭಾರತದ ವಿದೇಶಾಂಗ ನೀತಿಯ ಉದ್ದೇಶಗಳೇನು? ರಾಷ್ಟ್ರದ ಭದ್ರತೆ, ರಾಷ್ಟ್ರದ ಆರ್ಥಿಕ ಸಂವರ್ಧನೆ, ಪರಸ್ಪರ ಸಹಕಾರ ಮತ್ತು ಸಹಬಾಳ್ವ ಸಹಬಾಳ್ವೆ, ಮಿತ್ರ ರಾಷ್ಟ್ರಗಳ ಸಂಖ್ಯೆಯನ್ನು ಹೆಚ್ಚಿಸಿ ಶತ್ರು ರಾಷ್ಟ್ರಗಳನ್ನು ಹತ್ತಿಕ್ಕುವುದು, ದೇಶದ ಸಾಂಸ್ಕೃತಿಕ ಮೌಲ್ಯಗಳನ್ನು ಬೇರೆ ರಾಷ್ಟ್ರಗಳಲ್ಲಿ ಉತ್ತರಿಸುವಂತೆ ಮಾಡುವುದು, ನೆಕ್ಸ್ಟ್ ವಿಶ್ವಶಾಂತಿ ಮತ್ತು ಸಮಾನತೆ. ನೋಡಿ, ಈ ರೀತಿ ಪಾಯಿಂಟ್ಸಲ್ಲಿ ಬರೆದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರು ನಿಮಗೆ ಅಂಕಗಳನ್ನು ಕೊಡ್ತಾರೆ. ಯಾವ ಎವ್ಯಾಲ್ಯೂಯೇಟರು ಸಹ ನಿಮ್ಮ ಮಾರ್ಕ್ಸನ್ನು ಇಟ್ಕೊಳ್ಳೋದಿಲ್ಲ, ಅರ್ಥ ಆಯ್ತಿದೆಯಾ? ಹಾಗಾಗಿ ನೋಡಿ ಬರೀರಿ. ಈಗ ಡಿಫ್ರೆನ್ಸಸ್ ಬರಿಬೇಕಾದ್ರೂ ಅಷ್ಟೇ, ಸೊ ನೀಟಾಗಿ ಬರೀರಿ. ಈಗ ಎಲ್ಲಿ ಏನು ಡಿಫ್ರೆನ್ಸ್ ಬರ್ದಿರಿ? ಈಗ ಮೊದಲನೇ ಡಿಫ್ರೆನ್ಸ್ ಏನಿದೆ ಇಲ್ಲಿ, ಪೂರ್ವ ಘಟ್ಟಗಳು ಮತ್ತು ಪಶ್ಚಿಮ ಘಟ್ಟಗಳಿಗೆ ಬಂದರೆ ಪೂರ್ವ ಕರಾವಳಿ ಮತ್ತು ದಕ್ಕನ್ ಪ್ರಸ್ಥಭೂಮಿಯ ನಡುವೆ ಇದೆ. ಸೊ ಅದಕ್ಕೆ ಸಿಮಿಲರ್ ಪಾಯಿಂಟ್ಸ್ ಇಲ್ಲಿ ಇಲ್ಲಿ ಎಲ್ಲಿ ಬರುತ್ತೆ? ಪಶ್ಚಿಮ ಘಟ್ಟ, ಪಶ್ಚಿಮ ಕರಾವಳಿ ಮತ್ತು ದಕ್ಕನ್ ಪ್ರಸ್ಥಭೂಮಿಯ ನಡುವೆ ಇದೆ. ಈ ರೀತಿ ಬರಿಬೇಕು. ನೀವು ಮೊದಲನೇ ಪಾಯಿಂಟ್ಸ್ ಇದು ಬರ್ದಿದ್ದೀರಾ, ಎರಡನೇದು ನಿರಂತರ ಸರಣಿಗಳಾಗಿವೆ, ಹಂಗೆ ಬರೆಯೋಕೆ ಹೋಗ್ಬೇಡಿ, ಆಗ ಅವ್ರಿಗೂ ಸಹ ಕನ್ಫ್ಯೂಷನ್ಸ್ ಆಗುತ್ತೆ. ನೀವು ಇಲ್ಲಿ ಏನು ಪಾಯಿಂಟ್ಸ್ ಬರ್ದಿರ್ತೀರಾ ಅದಕ್ಕೆ ಈ ಕಡೆ ಏನು ವ್ಯತ್ಯಾಸ ಇದೆ. ಈಗ ಇಲ್ಲಿ ನಿರಂತರ ಸರಣಿಗಳಾಗಿಲ್ಲ ಅಂದರೆ ಇಲ್ಲಿ ನಿರಂತರ ಸರಣಿ, ಈ ರೀತಿ ನೀವು ಕರೆಕ್ಟಾಗಿ ಬರೀತಾ ಹೋಗ್ಬೇಕು. ನೋಡಿ, ಎಲ್ಲ ಪಾಯಿಂಟ್ಸನ್ನು ಬರೆದಿದ್ದಾರೆ, ಹಾಗಾಗಿ ಅವರಿಗೆ ಎರಡು ಅಂಕಗಳು ಸಿಕ್ಕಿದೆ. ನೆಕ್ಸ್ಟ್ ಮಣ್ಣಿನ ಸವೆತಕ್ಕೆ ಕಾರಣಗಳೇನು? ನಾನು ಹೇಳಿದೆ ಆಲ್ರೆಡಿ, ನಾಲ್ಕು ಪಾಯಿಂಟ್ಸ್ ಸಾಕು ಮಕ್ಕಳು, ಹಂಡ್ರೆಡ್ ಪರ್ಸೆಂಟ್ ನೀವು ನಾಲ್ಕು ಪಾಯಿಂಟಿಗೆ ಎರಡು ಅಂಕ ಕೊಡ್ತಾರೆ. ನೆಕ್ಸ್ಟ್ ನೀವು ಮೂರು ಅಂಕದ ಪ್ರಶ್ನೆಗಳಿಗೆ ಬಂದಾಗ ನೋಡಿ, ಈಗ ಥರ್ಡ್ ಮೈನ್ ಇಪ್ಪತ್ತೈದನೇ ಪ್ರಶ್ನೆಯಿಂದ ಮೂರು ಅಂಕದ ಪ್ರಶ್ನೆಗಳು ಪ್ರಾರಂಭ ಹೋಗ್ತವೆ. ಅಲ್ಲಿ ನೀವು ಮಿನಿಮಮ್ ಆರು ಪಾಯಿಂಟ್ಸ್ ಬರೀಲೇಬೇಕು. ಏಳು ಎಂಟು ಬರೆದ್ರೆ ಸಮಸ್ಯೆ ಎಲ್ಲ, ಮಾರ್ಕ್ಸ್ ಸಿಗುತ್ತೆ. ಆರು ಪಾಯಿಂಟ್ಸ್ ಬೇಕೇ ಬೇಕು. ಮತ್ತು ಬ್ರಿಟಿಷ್ ಶಿಕ್ಷಣದ ಪ್ರಭಾವ ಅದನ್ನು ತುಂಬ ಬಾರಿ ಕೇಳಿದ್ದಾರೆ, ಆ ಪ್ರಶ್ನೆ ಅಂತೂ ಮಿಸ್ ಮಾಡಬೇಡಿ. ಇವನ್ ನಾನು ಪಾಸಿಂಗ್ ಪ್ಯಾಕೇಜಲ್ಲಿರ್ಬೋದು, ನಾನು ಎಕ್ಸ್ಪ್ಲೈನ್ ಮಾಡಬೇಕಾದ್ರೂ ಆ ಪ್ರಶ್ನೆಯನ್ನು ನಿಮಗೆ ಓದ್ಲಿಕ್ಕೆ ಕೇಳಿದೆ. ನೆಕ್ಸ್ಟ್ ಹಲಗಲಿಯ ಬೇಡರ ದಂಗೆ, ಅದ್ರ ಬಗ್ಗೆನೂ ಸಹ ಕೇಳಿದ್ದಾರೆ. ನೋಡಿ ಎಷ್ಟು ನೀಟಾಗಿ ಪಾಯಿಂಟ್ಸ್ ಮಾಡಿ ಬರೆದಿದ್ದಾರಲ್ಲ, ಹಾಗಾಗಿನೇ ಅವರಿಗೆ ಎಲ್ಲ ಪ್ರಶ್ನೆಗೂ ಪೂರ್ತಿ ಅಂಕ ಸಿಕ್ಕಿರೋದು. ನೋಡಿ ನಿಮಗಿದು ಕಾಣಿಸ್ತಾ ಇದೆಯಲ್ಲ, ವಿಡಿಯೋನ ಪಾಸ್ ಮಾಡಿ ನೋಡಿ ಅವ್ರು ಯಾವ ರೀತಿ ಬರೆದಿದ್ದಾರೆ ಅಂತ. ಆಗ ನಿಮ್ಗೊಂದು ಐಡಿಯಾ ಸಿಗುತ್ತೆ, ನಾವು ಯಾವ ರೀತಿ ಬರೀಬೇಕು, ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಇಂಪ್ರೂವ್ ಮಾಡ್ಕೋಬೇಕು. ನೆಕ್ಸ್ಟು ಪಾಯಿಂಟ್ಸಲ್ಲಿ ಬರೀಬೇಕು. ಏನೇ ಆನ್ಸರ್ಸ್ ನೀವು ಬರೀಬೇಕಾದ್ರೂ ಪಾಯಿಂಟ್ಸಲ್ಲಿ ಬರೀರಿ. ಸುಮ್ಮನೆ ಪೇ ಪೇಜಲ್ಲಿ ಬರಿತಾ ಹೋದರೆ, ಪುಟಗಟ್ಟಲೆ ಬರಿತಾ ಹೋದರೆ ಏನು ಪ್ರಯೋಜನ ಇಲ್ಲ. ಇಲ್ಲೂ ನೋಡಿ, ನೆಕ್ಸ್ಟ್ ಸಂಘಟಿತ ವಲಯ ಮತ್ತು ಅಸಂಘಟಿತ ವಲಯದ ವ್ಯತ್ಯಾಸವನ್ನು ಕೇಳಿದ್ದಾರೆ. ಈ ಪ್ರಶ್ನೆ ತುಂಬ ಬಾರಿ ಕೇಳ್ತಾರೆ, ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಇದಿಷ್ಟು ಮೂರು ಅಂಕದ ಪ್ರಶ್ನೆಗಳಾಯಿತು. ತದನಂತರ ನೀವು ನಾಲ್ಕು ಅಂಕದ ಪ್ರಶ್ನೆಗಳಿಗೆ ಬಂದಾಗ ಮಿನಿಮಮ್ ನೀವು ಎಂಟು ಪಾಯಿಂಟ್ಸ್ ಬರೀಬೇಕು. ಹತ್ತತ್ರ ಹತ್ತು ಪಾಯಿಂಟ್ಸನ್ನು ಬರೀರಿ, ಎಂಟಂತೂ ಮಿನಿಮಮ್ ಬರೀಲೇಬೇಕು. ನೋಡಿ ಇಲ್ಲಿ ಸಾವಿರದ ಎಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ವಿಫಲವಾಗಲು ಕಾರಣ ಕೇಳಿದ್ದಾರೆ. ಸೊ ಅವ್ರು ನೋಡಿ, ನೀವೇ ಪಾಯಿಂಟ್ಸನ್ನು ನೋಡಿ ಎಷ್ಟು ಪಾಯಿಂಟ್ಸನ್ನು ಬರೆದಿದ್ದಾರೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಒಂಬತ್ತು ಒಂಬತ್ತು ಪಾಯಿಂಟ್ಸನ್ನು ಅವರು ಬರೆದಿದ್ದಾರೆ. ಹಾಗಾಗಿ ನಾನು ಹೇಳಿದ್ನಲ್ಲ, ಮಿನಿಮಮ್ ಎಂಟು ಪಾಯಿಂಟ್ಸ್ ಬರೀರಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಮಾರ್ಕ್ಸ್ ಸಿಗುತ್ತೆ. ಮತ್ತು ಇಲ್ಲಿ ತೀವ್ರವಾದಿಗಳು ಭಾರತದ ಸ್ವಾತಂತ್ರ್ಯ ಹೋರಾಟಕ್ಕೆ ಮತ್ತಷ್ಟು ತೀವ್ರತೆಯನ್ನು ತಂದು ಕೊಡ್ತಾರೆ, ಅದ್ರದ್ದು ಕೇಳಿದ್ದಾರೆ ಪಾಯಿಂಟ್ಸನ್ನು. ಸೊ ನೀಟಾಗಿ ಈ ರೀತಿ ಬರೆದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆಯ ಅಂಕ ಸಿಗುತ್ತೆ. ಚೀನಾ ಮತ್ತು ಭಾರತದ ನಡುವಿನ ಸಂಬಂಧವನ್ನು ಕೇಳಿದ್ದಾರೆ. ಕಂಪ್ಲೀಟ್ ಎಲ್ಲವನ್ನು ನೀಟಾಗಿ ಬರೀಬೇಕು. ಒಂದು ಪಾಯಿಂಟ್ಸ್ ಬರೆದ್ಬಿಟ್ಟು ಮತ್ತಿನ್ನೊಂದು ಪಾಯಿಂಟ್ಸ್ ಇನ್ನೇನೋ ಬರೆಯೋದಲ್ಲ, ಕರೆಕ್ಟಾಗಿ ಅದಕ್ಕೆ ರಿಲೇಟೆಡ್ ಆಗಿರೋ ಪಾಯಿಂಟ್ಸನ್ನೇ ನೀವು ನೀಟಾಗಿ ಬರೀತಾ ಹೋದರೆ ಸೋಷಲಲ್ಲಿ ಎಂಬತ್ತಕ್ಕೆ ಎಂಬತ್ತು ತೊಗೊಳ್ಳೋದು ಕಷ್ಟ ಇಲ್ಲ. ಅದರಲ್ಲೂ ನಿಮಗೆ ಈಸಿ ಎಲ್ಲಿ ಗೊತ್ತಾ, ಐದು ಅಂಕಕ್ಕೆ ನಿಮಗೆ ಭಾರತದ ನಕ್ಷೆ ಕೊಟ್ಟಿರ್ತಾರೆ. ನಕ್ಷೆಗೆ ಒಂದು ಅಂಕ. ಸ್ವಲ್ಪ ಅಭ್ಯಾಸ ಮಾಡಿ ನೀವು ನೀಟಾಗಿ ನೋಡಿ, ಪರವಾಗಿಲ್ಲ ಎಷ್ಟು ಚೆನ್ನಾಗಿ ಬಿಡಿಸಿದಾರಲ್ವ, ನೀವು ಅಭ್ಯಾಸ ಮಾಡಿ. ಮತ್ತು ಪಾಯಿಂಟ್ಸನ್ನು ಕರೆಕ್ಟಾಗಿ ಮಾರ್ಕ್ ಮಾಡಿ, ಇಲ್ಲೇ ಬರೀಲಿಕ್ಕೆ ಹೋಗಬೇಡಿ. ಪಾಯಿಂಟ್ಸ್ ಎಲ್ಲಿ ಆ ಪ್ಲೇಸ್ ಇದೆಯೋ ಅಲ್ಲಿ ಪಾಯಿಂಟ್ ಹಾಕಿ ಈ ರೀತಿ ಆ್ಯರೋ ಮಾರ್ಕ್ ಹಾಕಿ ಅದು ಯಾವುದು ಪ್ಲೇಸು ಅದನ್ನು ನೀವು ಈ ರೀತಿ ಗುರುತಿಸಿದ್ರೆ ನಿಮಗೆ ಕಂಪ್ಲೀಟ್ ಐದು ಮಾರ್ಕ್ಸನ್ನು ನಕ್ಷೆಗೆ ಕೊಡ್ತಾರೆ. ಸೊ ನಿಮ್ಗೆ ಇದಿಷ್ಟು ಅರ್ಥ ಆಗಿದೆಯಲ್ಲ. ಈ ವಿಡಿಯೋ ನಿಮ್ಗೆ ಅರ್ಥ ಗೊತ್ತು ಇನ್ನೂ ಗೊತ್ತಾಗಿಲ್ಲ ಅಂದರೆ ಇನ್ನೂ ಒಂದ್ಸರಿ ವಿಡಿಯೋವನ್ನು ನೋಡಿ, ಆಗ ನಿಮಗೆ ಅರ್ಥ ಆಗುತ್ತೆ, ಒಂದು ಐಡಿಯಾ ಸಿಗುತ್ತೆ ಯಾವ ರೀತಿ ನೀವು ನಾಳೆ ಆನ್ಸರ್ಸನ್ನು ಬರೀಬೇಕು. ಸೊ ಎಲ್ಲರಿಗೂ ಒಳ್ಳೇದಾಗಲಿ, ಒಳ್ಳೆ ರಿಸಲ್ಟ್ ಬರಲಿ, ಚೆನ್ನಾಗಿ ಮಾಡಿ, ಆಲ್ the best ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.